ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಲ್ಲಿಗೆ ಹೂವಿನಂತೆ ಸಾಫ್ಟಾಗಿರುವಂತಹ ತಟ್ಟೆ ಇಡ್ಲಿನ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರೇ ತುಂಬಾ ಖುಷಿಯಾಗುತ್ತೆ ಮತ್ತು ತಿನ್ನಬೇಕು ಅನಿಸುತ್ತೆ. ಅಷ್ಟು ಮೃದುವಾಗಿರುವಂತಹ, ಕೈಗೆ ಸ್ವಲ್ಪನೂ ಅಂಟದೇ ಇರುವಂಥ ತಟ್ಟೆ ಇಡ್ಲಿಗಳಿದು. ಇದ್ರ ಜೊತೆಗೆ ನಾನು ಸಿಹಿ ಚಟ್ನಿ ಮತ್ತು ಖಾರ ಚಟ್ನಿನ ಕಾಂಬಿನೇಷನಾಗಿ ಮಾಡ್ತಾಯಿದ್ದೀನಿ. ಆವಾಗೆಲ್ಲ ನಮ್ಮ ಅಜ್ಜಿದಿರ ಕಾಲದಲ್ಲಿ ಈ ರೀತಿ ತಟ್ಟೆ ಇಡ್ಲಿಗಳನ್ನ ಮಾಡಿ ಜೊತೆಗೆ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿನ ಮಾಡಿಕೊಡೋರು. ಒಂದು ಇಡ್ಲಿ ತಿನ್ನೋರು ಎರಡು ಇಡ್ಲಿ ತಿಂತಾಯಿದ್ರು. ಅಷ್ಟು ರುಚಿಯಾಗಿರುವಂಥ ಒಂದು ಕಾಂಬಿನೇಷನ್ ಇದು. ಸ್ವೀಟ್ ಚಟ್ನಿ ಖಾರ ಚಟ್ನಿ ಜೊತೆಗೆ ಈ ರೀತಿ ತಟ್ಟೆ ಇಡ್ಲಿನ ಮಾಡಿಕೊಂಡ್ರೆ ಆಹಾ ಅನ್ನೋ ರೀತಿಲಿರುತ್ತೆ. ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು ಇದನ್ನು. ತುಂಬಾ ರುಚಿಯಾಗಿರುತ್ತೆ. ಮತ್ತು ನೋಡಿ ಎಷ್ಟು ಸಾಫ್ಟಾಗಿದೆ ಇಡ್ಲಿಗಳು. ನೋಡ್ತಾ ಇದ್ರೇ ಇಷ್ಟು ಮೃದುವಾಗಿದೆಯಲ್ಲ ಅನಿಸುತ್ತೆ. ಮಲ್ಲಿಗೆ ಅಷ್ಟೇ ಸಾಫ್ಟ್ ಅಂತಲೇ ಹೇಳ್ಬೋದು. ಈಗ ಮೊದಲಿಗೆ ನಾನು ತಟ್ಟೆ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ನಂತರ ಚಟ್ನಿಗಳ ರೆಸಿಪಿ ಕೂಡ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಇಡ್ಲಿ ಮಾಡೋದಕ್ಕೆ ನಾನಿಲ್ಲಿ ಇಡ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಆದಷ್ಟು ನಾವು ಇಡ್ಲಿ ಮಾಡೋದಕ್ಕೆ ಇಡ್ಲಿ ಅಕ್ಕಿ ಅಥವಾ ಕುಸ್ಲಕ್ಕಿನ ಬಳಸಿದ್ರೆ ಒಳ್ಳೆಯದು. ನೋಡಿ, ಈ ಪಾವು ಅಳತೆಯಲ್ಲಿ ನಾನು ಎರಡು ಪಾವು ಅಕ್ಕಿಗಳನ್ನ ಬಳಸ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಇಡ್ಲಿ ಮಾಡೋದಕ್ಕೆ ಎರಡು ಪಾವು ಅಕ್ಕಿನ ಬಳಸ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ನೀರಲ್ಲಿ ತೊಳೆದು ಚೆನ್ನಾಗಿ ನಂತರ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಒಂದು ಐದರಿಂದ ಆರು ಗಂಟೆಗಳ ಕಾಲ ಚೆನ್ನಾಗಿ ನೆನಿಬೇಕು ಅಕ್ಕಿ. ಅದಕ್ಕೋಸ್ಕರ ನಾವಿಲ್ಲಿ ಬೆಳಿಗ್ಗೆ ತಿಂಡಿ ಮಾಡೋದಾದರೆ ಹಿಂದಿನ ದಿನ ಮಧ್ಯಾಹ್ನನೇ ಈ ರೀತಿ ಅಕ್ಕಿನ ನೆನೆಯೋದಕ್ಕೆ ಇಡಬೇಕು. ನೋಡಿ, ಈಗ ಅಕ್ಕಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಈಗ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿ ಮತ್ತು ಮೆಂತ್ಯನ ನೆನೆಯೋದಕ್ಕೆ ಇಡಬೇಕು. ನಾನು ಇನ್ನೊಂದು ಪಾತ್ರೆಗೆ ಕಾಲು ಪಾವ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡು ಪಾವು ಅಕ್ಕಿಗೆ ಕಾಲು ಪಾವು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಪಾವ್ನಷ್ಟು ಸಬ್ಬಕ್ಕಿ, ನೋಡಿ ಅರ್ಧ ಪಾವ್ನಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಸ್ಪೂನ್ನಷ್ಟು ಮೆಂತ್ಯಕಾಳು. ಇಷ್ಟನ್ನು ನೀಟಾಗಿ ನೀರಲ್ಲಿ ತೊಳೆದು ನೆನೆಯೋದಕ್ಕಿಡಬೇಕು. ನಾವಿದಕ್ಕೆ ಅವಲಕ್ಕಿಯನ್ನು ಬಳಸ್ತಾ ಇಲ್ಲ. ಉದ್ದಿನಬೇಳೆ ಮತ್ತು ಸಬ್ಬಕ್ಕಿ ಮತ್ತು ಮೆಂತ್ಯಕಾಳು ಇಷ್ಟನ್ನು ಕೂಡ ನೀಟಾಗಿ ನೀರಲ್ಲಿ ತೊಳೆದು ಇದನ್ನು ಕೂಡ ಚೆನ್ನಾಗಿರುವಂಥ ನೀರನ್ನು ಹಾಕಿ ನೆನೆಯೋದಕ್ಕಿಡಬೇಕು. ಏಕೆಂದರೆ ಈ ನೀರನ್ನೇ ನಾವು ರುಬ್ಬೋದಕ್ಕೆ ಬಳಸಿದ್ರೆ ಒಳ್ಳೆಯದು. ನೋಡಿ, ಈಗ ಇದನ್ನು ಕೂಡ ನೆನೆಸಿಟ್ಟಾಯಿತು. ಈಗ ಇದ್ರ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸನ್ನು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಯಾವುದಪ್ಪ ಅಂದರೆ ಕಡಲೆಪುರಿ, ಮೇಯ್ನ್ ಇಂಗ್ರೀಡಿಯೆಂಟ್ಸು ಅಂತಲೇ ಹೇಳ್ಬೋದು. ನಾವು ಇಡ್ಲಿ ಮಾಡೋದಕ್ಕೆ ಕಡಲೆಪುರಿನ ಬಳಸೋದ್ರಿಂದ ಇಡ್ಲಿ ತುಂಬಾ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಒಂದು ಪಾವ್ನಷ್ಟು ಕಡಲೆಪುರಿ ಕೂಡ ನೀರಲ್ಲಿ ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ನೆನಿಬೇಕು. ನಾವು ಅಕ್ಕಿ ನೆನೆಸ್ದಾಗಲೇ ನೆನೆಸ್ಬೋದು, ತೊಂದರೆ ಇಲ್ಲ. ಇಲ್ಲ ಅಂದರೆ ರುಬ್ಬೋದು ಒಂದು ಅರ್ಧ ಗಂಟೆಗೆ ಮುಂಚೆ ನೆನೆ ನೆನೆ ಇಟ್ಟರು ಕೂಡ ಸಾಕಾಗುತ್ತೆ. ನೋಡಿ, ಈಗ ಎಲ್ಲ ಪದಾರ್ಥಗಳನ್ನು ನೆನೆಯೋದಕ್ಕಿಟ್ಟಿದ್ದೆ ಎಲ್ಲ ಒಂದು ಐದರಿಂದ ಆರು ಗಂಟೆಗಳ ಕಾಲ ಆಗಿದೆ. ಈಗ ನೋಡಿ, ಕಡಲೆಪುರಿ ಕೂಡ ನೆಂದಿದೆ ಮತ್ತು ಸಬ್ಬಕ್ಕಿ ಮತ್ತು ಉದ್ದಿನಬೇಳೆ ಚೆನ್ನಾಗಿ ನೆಂದಿದೆ. ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಅರಳ್ಕೊಂಡಿದೆ ನೋಡಿ. ಈಗ ಇದ್ರ ಜೊತೆಗೆ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ನಾನು ಆಗಲೇ ಹೇಳಿದಾಗೆ ಕುಸ್ಲಕ್ಕಿ ಅಥವಾ ಇಡ್ಲಿ ಅಕ್ಕಿ ಇಡ್ಲಿಗೆ ತುಂಬಾ ಸಾಫ್ಟಾಗಿ ಬರೋದಕ್ಕೆ ಮತ್ತು ಬಿಳಿ ಬಣ್ಣದಲ್ಲಿ ಇಡ್ಲಿಗಳು ಬರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ಮೊದಲಿಗೆ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ರುಬ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ಸೇರಿಸಿ ನೆನೆಸಿಟ್ಟಿರೋಂಥ ನೀರನ್ನೇ ಸೇರಿಸಿ ರುಬ್ತಾ ಇದ್ದೀನಿ. ನೋಡಿ, ನೈಸಾಗಿ ರುಬ್ಕೋಬೇಕು. ಉದ್ದಿನಬೇಳೆನ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ರುಬ್ಕೊಂಡ್ರೆ ಇಡ್ಲಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಇದನ್ನು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಬ್ಯಾಚು ಅದೇ ರೀತಿ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ರುಬ್ಬಿದ್ದೀನಿ.
ನಾನಿಲ್ಲಿ ಎರಡು ಬ್ಯಾಚು ರುಬ್ಬಿದ್ದೀನಿ. ಈಗ ಅಕ್ಕಿ ಮತ್ತು ಕಡಲೆಪುರಿನ ರುಬ್ಬೋದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಮಿಕ್ಸಿ ಜಾರ್ಗೆ ಅಕ್ಕಿ ಮತ್ತು ಕಡಲೆಪುರಿನ ಸೇರಿಸಿ ರುಬ್ತಾ ಇದ್ದೀನಿ. ನಿಮ್ಮಲ್ಲಿ ಗ್ರೈಂಡರ್ ಇದ್ದರೆ ಗ್ರೈಂಡರಲ್ಲಿ ಕೂಡ ರುಬ್ಕೋಬೋದು. ಇಡ್ಲಿ ಹಿಟ್ಟು ಗ್ರೈಂಡರಲ್ಲಿ ರುಬ್ಬಿದ್ರೆ ಇನ್ನೂ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಆವಾಗ ಒರಳ್ಕಲ್ಲಲ್ಲಿ ರುಬ್ಬಿ ಮಾಡ್ತಾಯಿದ್ರಲ್ಲ, ಆ ರೀತಿ ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ ಇಡ್ಲಿ ಹಿಟ್ಟು. ನೋಡಿ, ಈಗ ಕಡಲೆಪುರಿ ಮತ್ತು ಅಕ್ಕಿನೂ ಕೂಡ ರುಬ್ಬಿದ್ದೀನಿ. ಈ ಹಿಟ್ಟನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು, ತುಂಬ ನೈಸಾಗಿ ರುಬ್ಬಾರ್ದು. ನಾವು ರವೆ ಅಂದರೆ ಸಣ್ಣ ರವೆ ಬರುತ್ತಲ್ಲ, ಚಿರೋಟಿ ರವೆ ಬರುತ್ತಲ್ಲ, ಆ ಹದಕ್ಕೆ ರುಬ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈಗ ಇದನ್ನು ಕೂಡ ಇದ್ರ ಜೊತೆಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ರೀತಿ ಉಳಿದಂತಹ ಅಕ್ಕಿ ಮತ್ತು ಕಡಲೆಪುರಿನೂ ಕೂಡ ಇದೇ ರೀತಿ ಸೇರಿಸಿ ಇನ್ನು ಒಂದರಿಂದ ಎರಡು ಬ್ಯಾಚು ರುಬ್ಕೋಬೇಕು. ಅಕ್ಕಿ ರುಬ್ಬಬೇಕಾದ್ರೆ ಆದಷ್ಟು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಈಗ ಎಲ್ಲ ಹಿಟ್ಟನ್ನು ರುಬ್ಬಾಗಿದೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಳಿಗಾಲ ಆದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಸಂಪ್ಳ ಚೆನ್ನಾಗಿ ಹುದುಗ್ ಬರಬೇಕು ಅಂದರೆ, ಅಂದರೆ ಫರ್ಮೆಂಟೇಷನ್ ಚೆನ್ನಾಗಿ ಆಗಬೇಕು ಅಂದರೆ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಬೇಸಿಗೆಗಾಲ ಆದರೆ ಸೌಟಲ್ಲೇ ಮಿಕ್ಸ್ ಮಾಡ್ಕೋಬೋದು, ತೊಂದರೆ ಇಲ್ಲ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಈ ಹದಕ್ಕೆ ರುಬ್ ಈ ಹಂತಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಇಷ್ಟು ಗಟ್ಟಿ ಇರಬೇಕು, ತುಂಬ ತೆಳು ಮಾಡ್ಕೋಬಾರ್ದು. ನೋಡಿ, ಸ್ವಲ್ಪ ಗಟ್ಟಿನೇ ಇರಬೇಕು. ಈ ಹಂತಕ್ಕೆ ಹಿಟ್ಟನ್ನು ರೆಡಿ ಮಾಡಿಕೊಂಡು ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ತಾ ಇದ್ದೀನಿ. ಕೆಲವೊಬ್ಬರು ಇಡ್ಲಿ ಮಾಡಬೇಕಾದ್ರೆ ಉಪ್ಪನ್ನು ಸೇರಿಸ್ತಾರೆ, ನಾನು ನೈಟೇನೆ ರುಬ್ಬಿದಾಗ್ಲೇ ಉಪ್ಪನ್ನು ಹಾಕಿ ಇಟ್ಬಿಡ್ತೀನಿ. ನೋಡಿ, ಈಗ ಇದನ್ನು ಎತ್ತಿಡೋಣ. ನೋಡಿ, ಒಂದು ಐದರಿಂದ ಆರು ಗಂಟೆಗಳ ಕಾಲ ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ನಾವು ಇಡ್ಲಿ ಹಿಟ್ಟನ್ನು ರುಬ್ಬಿದಾಗ ಯಾವ ಹಂತಕ್ಕಿತ್ತು, ಇವಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇಷ್ಟು ಫರ್ಮೆಂಟೇಷನ್ ಆದರೆ ಸಾಕು. ತುಂಬ ಅತಿಯಾಗಿ ಹೆಚ್ಚು ಹುಳಿ ಬರಬಾರ್ದು, ಅಂದರೆ ಜಾಸ್ತಿ ಫರ್ಮೆಂಟೇಷನ್ ಆದರೂ ಕೂಡ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಈ ಹಂತಕ್ಕೆ ಫರ್ಮೆಂಟೇಷನ್ ಆದರೆ ತುಂಬಾ ಒಳ್ಳೆಯದು. ನೋಡಿ, ಎಷ್ಟು ಸಾಫ್ಟಾಗಿದೆ ಇಡ್ಲಿ ಹಿಟ್ಟು. ನೋಡ್ತಾ ಇದ್ರೇ ಮಲ್ಲಿಗೆ ಹೂ ನೋಡಿದಾಗೆ ಆಗ್ತಾ ಇದೆ ಅಲ್ವಾ, ಎಷ್ಟು ಸಾಫ್ಟಾಗಿ ಮೃದುವಾಗಿದೆ ಅಲ್ಲ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ತಟ್ಟೆ ಸ್ಟ್ಯಾಂಡಿಗೆ, ಅಂದರೆ ತಟ್ಟೆ ಇಡ್ಲಿ ಪ್ಲೇಟ್ಗಳಿಗೆ ಹಾಕಿ ಇಡ್ಲಿನ ಮಾಡ್ಕೊಳ್ಳೋದು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ನಾನು ಮೊದಲಿಗೆ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯೋದಕ್ಕೆ ಇಡ್ತೀನಿ. ಇಲ್ಲಿ ಪಾತ್ರೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ, ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಸೇರಿಸಿ ಕಾಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದಿಯೋ ಅಷ್ಟರಲ್ಲಿ ಪ್ಲೇಟ್ಗೆಲ್ಲ ಇಡ್ಲಿ ಹಿಟ್ಟನ್ನು ಹಾಕಿಟ್ಕೊಂಡ್ಬಿಡೋಣ. ನಾವು ನೀರಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋದೇಕೆ ಅಂದರೆ ಪಾತ್ರೆ ಕಪ್ಪಾಗೋದಿಲ್ಲ. ನೀರಿನಲ್ಲಿ ಉಪ್ಪಿನ ಅಂಶ ಇದ್ದರೆ ನೀರು ಚೆನ್ನಾಗಿ ಕುದಿಯುತ್ತಲ್ಲ, ಆವಾಗ ಪಾತ್ರೆ ಕಪ್ಪಾಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಹುಣಸೆ ಹಣ್ಣು ಅಥವಾ ಸ್ವಲ್ಪ ನಿಂಬೆ ರಸನ ಸೇರಿಸಿದ್ರೆ ಪಾತ್ರೆ ಕಪ್ಪಾಗೋದಿಲ್ಲ. ನೋಡಿ, ಈಗ ಪ್ಲೇಟ್ಗಳಿಗೆಲ್ಲ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಸವರಿ ಈಗ ಇದಕ್ಕೆ ಇಡ್ಲಿ ಹಿಟ್ಟನ್ನು ಹಾಕಿ ಬೇಯೋದಕ್ಕೆ ಇಡ್ತೀನಿ. ನಾವು ಆದಷ್ಟು ಈ ಪ್ಲೇಟ್ಗಳಿಗೆ ಒಂದು ಅರ್ಧದಷ್ಟು ಇಡ್ಲಿ ಹಿಟ್ಟನ್ನು ಸೇರಿಸ್ಬೇಕು. ಫುಲ್ ಫುಲ್ ಆಗುವಷ್ಟು ಸೇರಿಸ್ಬಾರ್ದು, ಏಕೆಂದರೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತಲ್ಲ, ಇಡ್ಲಿ ಬೆಂದ ಮೇಲೆ ಸ್ವಲ್ಪ ಚೆನ್ನಾಗಿ ಉಬ್ಬಿರುತ್ತಲ್ವ, ಅದಕ್ಕೋಸ್ಕರ ಅರ್ಧ ಪ್ಲೇಟ್ನಷ್ಟು, ಅಂದರೆ ನಾನಿಲ್ಲಿ ಎರಡು ಸೌಟ್ನಷ್ಟು, ಒಂದು ಚಿಕ್ಕ ಸೌಟಲ್ಲಿ ಎರಡು ಸೌಟಿನಷ್ಟು ಇಡ್ಲಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ.
ಈ ರೀತಿ ಎಲ್ಲ ಪ್ಲೇಟ್ಗಳಿಗೂ ಹಾಕಿ ಸ್ಟ್ಯಾಂಡಿಗೆ ಜೋಡಿಸಿ ಬೇಯೋದಕ್ಕಿಡಬೇಕು. ನಾವಿಲ್ಲಿ ಇಡ್ಲಿನ ಬೇಯೋದಕ್ಕಿಟ್ಟಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಎಲ್ಲ ಪ್ಲೇಟ್ಗೂ ಇಡ್ಲಿ ಹಿಟ್ಟನ್ನು ಹಾಕಾಯಿತು. ಈಗ ಈ ಪ್ಲೇಟ್ಗಳನ್ನೆಲ್ಲ ಸ್ಟ್ಯಾಂಡಿಗೆ ಜೋಡಿಸ್ಕೊಳ್ಳೋಣ. ಇವಾಗೆಲ್ಲ ಚಿಕ್ಕ ಚಿಕ್ಕ ಇಡ್ಲಿಗಳನ್ನ ಮಾಡೋದಕ್ಕೆ ಬಂದುಬಿಟ್ಟಿದ್ದೀವಿ. ಆಗೆಲ್ಲ ನಮ್ಮ ಅಜ್ಜಿದಿರ ಕಾಲದಲ್ಲೆಲ್ಲ ತಟ್ಟೆ ಇಡ್ಲಿನೇ ಜಾಸ್ತಿ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ನೋಡಿ, ಈಗ ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬೇಯೋದಕ್ಕಿಟ್ಟ ಮೇಲೆ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ನೋಡಿಕೊಂಡು ಆಫ್ ಮಾಡಿಬಿಟ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇಡ್ಲಿಗಳು ಬೆಂದಿರುತ್ತೆ. ಈಗ ಇದು ಬೇಯೋಷ್ಟರಲ್ಲಿ ಸಿಹಿ ಚಟ್ನಿ ಮತ್ತು ಖಾರ ಚಟ್ನಿನ ರುಬ್ಕೊಳ್ಳೋಣ. ಅಂದರೆ ಇಡ್ಲಿ ಬೇಯೋಷ್ಟರಲ್ಲಿ ನಾನು ಚಟ್ನಿಗಳನ್ನ ರೆಡಿ ಮಾಡ್ಕೊತೀನಿ. ಮೊದಲಿಗೆ ಸ್ವೀಟ್ ಚಟ್ನಿನ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಪ್ಪ ಅಂದರೆ, ನಾನಿಲ್ಲಿ ಒಂದು ಬಟ್ಲಲ್ಲಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಹುರ್ಗಡ್ಲೆ ಮತ್ತು ಏಲಕ್ಕಿ ಕಾಯಿ, ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ತೊಗೊಂಡಿದ್ದೀನಿ. ನಾನೀಗ ಮಿಕ್ಸಿ ಜಾರ್ಗೆ ಎಲ್ಲ ಪದಾರ್ಥಗಳನ್ನ ಸೇರಿಸ್ತಾ ಇದ್ದೀನಿ. ಮೊದಲಿಗೆ ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ, ಜೊತೆಗೆ ಹುರ್ಗಡ್ಲೆನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಸ್ಪೂನ್ನಷ್ಟು ಹುರ್ಗಡ್ಲೆನ ಸೇರಿಸಿದ್ದೀನಿ, ಜೊತೆಗೆ ಮೂರು ಏಲಕ್ಕಿ ಕಾಯಿ, ಇಷ್ಟನ್ನು ರುಬ್ಕೊತಾ ಇದ್ದೀನಿ. ನೋಡಿ, ಈಗ ತರ್ತರಿಯಾಗಿ ರುಬ್ಕೊಂಡಾದಮೇಲೆ ಈಗ ಇದಕ್ಕೆ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸಿ ಕೂಡ ರುಬ್ಬೋದು, ತೊಂದರೆ ಇಲ್ಲ. ನೋಡಿ, ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೊತಾ ಇದ್ದೀನಿ. ಇಷ್ಟೇ, ರುಚಿಕರವಾಗಿರುವಂಥ ಸ್ವೀಟ್ ಚಟ್ನಿ ರೆಡಿ ಆಯಿತು. ತುಂಬ ಸಿಂಪಲ್ಲು, ಆದ್ರೂ ಕೂಡ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಇಡ್ಲಿ ಜೊತೆಗೆ ಎಷ್ಟು ಒಳ್ಳೆ ಕಾಂಬಿನೇಷನ್ ಗೊತ್ತಾ ಇದು. ಈಗ ಇದಕ್ಕೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾಗಿರುವಂಥ ಸ್ವೀಟ್ ಚಟ್ನಿ ರೆಡಿ ಆಯಿತು. ಸಿಹಿ ಚಟ್ನಿ ಜೊತೆಗೆ ಖಾರ ಚಟ್ನಿ ಕೂಡ ತುಂಬ ಒಳ್ಳೆ ಕಾಂಬಿನೇಷನು. ಅಂದರೆ ನಮ್ಮಲ್ಲಿ ಇಡ್ಲಿ ಮಾಡಿದಾಗ ಖಾರ ಚಟ್ನಿ ಮಾತ್ರ ಮಾಡೋದಿಲ್ಲ, ಈ ರೀತಿ ಸ್ವೀಟ್ ಚಟ್ನಿ ಕಂಪಲ್ಸರಿ ಮಾಡೇ ಮಾಡ್ತೀವಿ ಅಂತಲೇ ಹೇಳ್ಬೋದು. ಈಗ ಖಾರ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈಗ ಖಾರ ಚಟ್ನಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಪ್ಪ ಅಂದರೆ, ಒಂದು ಬಟ್ಲು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಂದನ್ನು ಐದರಿಂದ ಆರು ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಜೊತೆಗೆ ನಾಲ್ಕು ಕಿಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಎಲೆಗಳು, ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಎಲ್ಲ ಪದಾರ್ಥಗಳನ್ನ ಸೇರಿಸ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ತುರಿ, ಗುಂಟೂರು ಮೆಣಸಿನ್ಕಾಯಿ ಒಂದು ಐದರಿಂದ ಆರು ಸೇರಿಸಿದ್ದೀನಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಎಲೆಗಳು, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಸೇರಿಸಿ ರುಬ್ಕೊಂಡ್ರೆ ಸಾಂಪ್ರದಾಯಿಕವಾಗಿ ಆಗ ನಮ್ಮ ಅಜ್ಜಿದಿರು ಮಾಡ್ತಾ ಇದ್ದಂಥ ಚಟ್ನಿ ಅಂತಲೇ ಹೇಳ್ಬೋದು. ಆವಾಗ ಒಳಕಲ್ಲಲ್ಲಿ ರುಬ್ತಾ ಇದ್ರು ಇದನ್ನು, ನಾವೀಗ ಮಿಕ್ಸಿ ಜಾರಲ್ಲಿ ರುಬ್ಕೋತೀವಿ ಅಷ್ಟೇ. ಆವಾಗ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ ಏನೂ ಹಾಕ್ತಾಯಿಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಚಟ್ನಿ ಮಾಡ್ತಾಯಿದ್ರು. ಅದು ಕಲ್ಲಲ್ಲಿ ರುಬ್ಬೋದ್ರಿಂದ ಎಷ್ಟು ಟೇಸ್ಟ್ ಅದ್ಭುತವಾಗಿರ್ತಾಯಿತ್ತು ಅಂದರೆ ಆ ಟೇಸ್ಟ್ ಮರೆಯೋದಕ್ಕೆ ಆಗೋದಿಲ್ಲ ಬಿಡಿ. ಈಗ ಮಿಕ್ಸಿ ಜಾರಲ್ಲಿ ರುಬ್ಬೋದ್ರಿಂದ ಆ ರುಚಿ ಬರೋದಿಲ್ಲ, ಇರಲಿ ಪರವಾಗಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ನೋಡಿ, ಈಗ ಖಾರ ಚಟ್ನಿ ಕೂಡ ರೆಡಿ ಆಯಿತು. ಈಗ ಚಟ್ನಿಗಳು ರೆಡಿ ಆಗೋಷ್ಟರಲ್ಲಿ ಇಡ್ಲಿ ಕೂಡ ಬೆಂದಿರುತ್ತೆ, ನೋಡೋಣ. ನೋಡಿ, ಈಗ ನಾನೊಂದು ಹದಿನೈದರಿಂದ ಹದಿನಾರು ನಿಮಿಷ ಆಗಿದೆ, ಈಗ ಇಡ್ಲಿ ಬೆಂದಿದೆ ಅಂತ ನೋಡೋಣ. ಇದು ಗೊತ್ತಾಗಬೇಕು ಅಂದರೆ ಒಂದು ಕಡ್ಡಿ ಅಥವಾ ಒಂದು ಚಾಕುನ ಇಡ್ಲಿನಲ್ಲಿ ಚುಚ್ಚಿದ್ರೆ ನೋಡಿ ಒಂದು ಸ್ವಲ್ಪನೂ ಕೂಡ ಅಂಟ್ತಾ ಇಲ್ಲ. ಅಂಟಿದ್ರೆ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ, ಈಗ ಅಂಟ್ತಾ ಇಲ್ಲ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ತೆಗಿಯೋಣ.
ನೋಡಿ, ಇಡ್ಲಿಗಳೆಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾವು ಆಗಲೇ ಹಿಟ್ಟನ್ನು ಅರ್ಧ ಪ್ಲೇಟ್ಗೆ ಹಾಕಿದ್ವಿ ಅಲ್ವಾ, ಈಗ ಎಲ್ಲ ಫುಲ್ ಫುಲ್ ಪ್ಲೇಟ್ಗೆ ಇಡ್ಲಿಗಳು ರೆಡಿಯಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬರ್ತಾ ಇದೆ ಇಡ್ಲಿಗಳು. ನೋಡಿ, ಸ್ವಲ್ಪನೂ ಗಟ್ಟಿ ಅನಿಸೋದಿಲ್ಲ, ಎಷ್ಟು ಚೆನ್ನಾಗಿ ಬಳಗ್ತಾ ಇದೆ ನೋಡಿ. ಅದು ನೋಡ್ತಾ ಇದ್ರೇ ಮಲ್ಲಿಗೆ ಹೂ ನೋಡಿದಾಗೆ ಆಗ್ತಾ ಇದೆ ಅಲ್ವಾ, ಎಷ್ಟು ಸಾಫ್ಟಾಗಿ ಮೃದುವಾಗಿದೆ. ಒಂದು ಇಡ್ಲಿ ತಿನ್ನೋರು ಎರಡು ಇಡ್ಲಿ ತಿಂತಾರೆ, ಅಷ್ಟು ರುಚಿಯಾಗಿರುವಂಥ ಒಂದು ಕಾಂಬಿನೇಷನ್ ಇರುವಂಥ ಇಡ್ಲಿ ಚಟ್ನಿ, ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ. ನಾವಿದಕ್ಕೆ ಈ ತಟ್ಟೆ ಇಡ್ಲಿಗೆ ಕಾಳು ಗೊಜ್ಜು ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಬೇಳೆ ಸಾಂಬಾರು ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗೆ ಹೊಂದಾಣಿಕೆ ಆಗೋದಿಲ್ಲ ಅನ್ನೋದು ಯಾವುದೂ ಇಲ್ಲ ಬಿಡಿ. ನಾನ್ ವೆಜ್ಗೂ ಕೂಡ ಒಂದು ಹೊಂದಾಣಿಕೆ ಆಗುತ್ತೆ ಇದು. ಚಿಕನ್ ಸಾಂಬಾರಾಗಲಿ, ಮಟನ್ ಸಾಂಬಾರಾಗಲಿ, ಇಲ್ಲ ಚಾಪ್ಸ್ ಗೊಜ್ಜಾಗಲಿ, ಏನೇ ಮಾಡಿದ್ರೂ ಈ ರೀತಿ ಒಂದು
ತಟ್ಟೆ ಇಡ್ಲಿನ ಮಾಡಿಕೊಟ್ರೆ ಎರಡು ಇಡ್ಲಿ ತಿನ್ನೋರು ನಾಲ್ಕು ಇಡ್ಲಿ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ.
ಅಷ್ಟು ಮೃದುವಾಗಿರುವಂಥ ಸಾಫ್ಟಾಗಿರುವಂಥ ತಟ್ಟೆ ಇಡ್ಲಿಗಳಿದು. ನಾನಾಗಲೇ ಹೇಳಿದಾಗೆ ಇವತ್ತಿನ ಕಾಂಬಿನೇಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಸಿಹಿ ಚಟ್ನಿ, ಖಾರ ಚಟ್ನಿ ಜೊತೆಗೆ ತಟ್ಟೆ ಇಡ್ಲಿ. ನೀವು ಮನೇಲಿ ಬ್ರೇಕ್ಫಾಸ್ಟ್ಗೆ ಇದನ್ನು ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಸಾಫ್ಟಾಗಿದೆ ಇಡ್ಲಿಗಳು. ಇದಕ್ಕೆ ನಾನು ಆಗಲೇ ಹೇಳಿದಾಗೆ ಕಡಲೆಪುರಿ ಬಳಸಿರೋದ್ರಿಂದ ತುಂಬಾ ಮೃದುವಾಗಿರುವಂಥ ಇಡ್ಲಿಗಳು ರೆಡಿ ಆಗುತ್ತೆ. ನೋಡಿ, ಈಗ ಸ್ವೀಟ್ ಚಟ್ನಿನೂ ತುಂಬ ಒಳ್ಳೆ ಕಾಂಬಿನೇಷನ್ನು, ಜೊತೆಗೆ ಖಾರ ಚಟ್ನಿ ಕೂಡ ತುಂಬ ಒಳ್ಳೆ ಕಾಂಬಿನೇಷನು. ನೀವು ಮನೇಲಿ ಈ ರೀತಿ ಬ್ರೇಕ್ಫಾಸ್ಟ್ನ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.